ಸಹನಾದ ಕನಸಿನ ಹಾದಿ. ಬೆಂಗಳೂರಿನ ಗದ್ದಲ ಮತ್ತು ಜನದಟ್ಟಣೆಯಲ್ಲಿ ಸಹನಾ ಮೊದಲ ಬಾರಿಗೆ ಕಾಲಿಟ್ಟಾಗ ಅವಳಿಗೆ ಗಾಬರಿಯಾಯಿತು. ಎತ್ತರದ ಗಾಜಿನ ಕಟ್ಟಡಗಳು ಅವಳನ್ನು ನೋಡಿ ನಗುವಂತೆ ತೋರುತ್ತಿತ್ತು. ಇಲ್ಲಿ ಬದುಕುವುದು ಅಷ್ಟು ಸುಲಭವಲ್ಲ ಎಂದು ಅವಳಿಗೆ ಅರಿವಾಯಿತು. ಆದರೆ ಅವಳ ಛಲ ಕಿಂಚಿತ್ತೂ ಕಡಿಮೆ ಇರಲಿಲ್ಲ. ಕೆಲಸಕ್ಕಾಗಿ ಸಹನಾ ನೂರಾರು ಕಚೇರಿಗಳ ಮೆಟ್ಟಿಲು ಹತ್ತಿದಳು. ಪ್ರತಿಯೊಂದು ಸಂದರ್ಶನದಲ್ಲೂ ಅನುಭವವಿಲ್ಲ ಅಥವಾ ನಗರದ ಜೀವನಕ್ಕೆ ನೀನು ಹೊಂದಿಕೊಳ್ಳಲಾರೆ ಎಂಬ ಉತ್ತರವೇ ಅವಳಿಗೆ ಕಾದಿತ್ತು. ಹಸಿವು ಮತ್ತು ಹಣದ ಕೊರತೆ ಅವಳನ್ನು ದಿನದಿಂದ ದಿನಕ್ಕೆ ಕಾಡತೊಡಗಿದವು. ನಗರದ ಒಂದು ಕಿರಿದಾದ ಗಲ್ಲಿಯಲ್ಲಿರುವ ಪುಟ್ಟ ಕೋಣೆಯೇ ಈಗ ಅವಳ ಪ್ರಪಂಚ. ರಾತ್ರಿ ಒಂಟಿಯಾಗಿ ಕುಳಿತಾಗ ಕಣ್ಣೀರು ತಾನಾಗಿಯೇ ಹರಿಯುತ್ತಿತ್ತು. ಅಮ್ಮ ಮಾಡಿದ ಬಿಸಿ ರೊಟ್ಟಿ ಮತ್ತು ಹಳ್ಳಿಯ ನೆಮ್ಮದಿಯ ಜೀವನ ನೆನಪಾಗಿ ಮನಸ್ಸು ಭಾರವಾಯಿತು. ಆದರೆ ಸೋತು ವಾಪಸ್ ಹೋಗಬಾರದು ಎಂಬ ಹಠ ಅವಳನ್ನು ಎಚ್ಚರಿಸಿತು. ಒಂದು ದಿನ ರಸ್ತೆಯ ಬದಿಯಲ್ಲಿ ಯಾರೋ ಎಸೆದಿದ್ದ ಬಾಡಿಹೋಗಿದ್ದ ಪುಟ್ಟ ಗಿಡವೊಂದನ್ನು ಸಹನಾ ಕಂಡಳು. ಅದನ್ನು ತಂದು ತನ್ನ ಕಿಟಕಿಯ ಬಳಿ ಇಟ್ಟು ದಿನವೂ ನೀರು ಹಾಕಿ ಪೋಷಿಸಿದಳು. ಆ ಗಿಡದಲ್ಲಿ ಒಂದು ಹೊಸ ಚಿಗುರು ಬಂದಾಗ ಸಹನಾಗೆ ತನ್ನ ಜೀವನದಲ್ಲೂ ಹೊಸ ಹಾದಿ ತೆರೆಯುತ್ತದೆ ಎಂಬ ಭರವಸೆ ಮೂಡಿತು. ಹಣಕಾಸಿನ ತೊಂದರೆ ನೀಗಿಸಲು ಅವಳು ಹಗಲಿನಲ್ಲಿ ಒಂದು ಸಣ್ಣ ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿದಳು. ಗ್ರಾಹಕರಿಗೆ ಕಾಫಿ ನೀಡುತ್ತಾ, ತಟ್ಟೆಗಳನ್ನು ತೊಳೆಯುತ್ತಾ ಕಷ್ಟಪಟ್ಟಳು. ಆದರೆ ಕೆಲಸ ಮುಗಿದ ನಂತರ ತನ್ನ ನಿಜವಾದ ಗುರಿಯಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಸಿದ್ಧತೆ ನಡೆಸುವುದನ್ನು ಅವಳು ಮರೆಯಲಿಲ್ಲ. ರಾತ್ರಿಯಿಡೀ ಪುಸ್ತಕಗಳ ನಡುವೆ ಕಳೆಯುವುದು ಅವಳ ನಿತ್ಯದ ಕಾಯಕವಾಯಿತು. ಬೀದಿ ದೀಪದ ಕೆಳಗೆ ಅಥವಾ ತನ್ನ ಪುಟ್ಟ ಕೋಣೆಯ ಅಸ್ಪಷ್ಟ ಬೆಳಕಿನಲ್ಲಿ ಅವಳು ಓದಿದಳು. ಪ್ರತಿಯೊಂದು ಪುಟವೂ ಅವಳಿಗೆ ತನ್ನ ಕಷ್ಟಗಳಿಂದ ಹೊರಬರಲು ಬೇಕಾದ ಶಕ್ತಿಯನ್ನು ನೀಡಿತು. ಒಂದು ಹಂತದಲ್ಲಿ ಎಲ್ಲವೂ ಕೈಮೀರಿ ಹೋಗುತ್ತಿದೆ ಎನಿಸಿದಾಗ ಸಹನಾ ಉದ್ಯಾನವನದ ಬೆಂಚಿನ ಮೇಲೆ ಕುಳಿತು ದೀರ್ಘವಾಗಿ ಯೋಚಿಸಿದಳು. ಸೋಲುಗಳು ಅವಳನ್ನು ಕುಗ್ಗಿಸಲು ಪ್ರಯತ್ನಿಸಿದವು. ಆದರೆ ಆಕಾಶದಲ್ಲಿ ಸ್ವಚ್ಛಂದವಾಗಿ ಹಾರುತ್ತಿದ್ದ ಹಕ್ಕಿಯನ್ನು ನೋಡಿ ಅವಳು ಮತ್ತೆ ಎದ್ದು ನಿಲ್ಲುವ ನಿರ್ಧಾರ ಮಾಡಿದಳು. ಅಂತಿಮವಾಗಿ ಅವಳ ಕಠಿಣ ಪರಿಶ್ರಮಕ್ಕೆ ಫಲ ಸಿಕ್ಕಿತು. ಒಂದು ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಅವಳಿಗೆ ಉನ್ನತ ಹುದ್ದೆಯ ಕೆಲಸದ ಆದೇಶ ಪತ್ರ ಸಿಕ್ಕಿತು. ತನ್ನ ಮೊದಲ ಸಂಬಳದ ಪತ್ರವನ್ನು ಕೈಯಲ್ಲಿ ಹಿಡಿದಾಗ ಅವಳ ಕಣ್ಣಲ್ಲಿ ಬಂದ ನೀರು ನೋವಿನದ್ದಲ್ಲ, ಬದಲಾಗಿ ಸಾಧನೆಯ ಸಂಭ್ರಮದ್ದಾಗಿತ್ತು. ಇಂದು ಸಹನಾ ತನ್ನದೇ ಆದ ಸುಂದರವಾದ ಮನೆಯ ಬಾಲ್ಕನಿಯಲ್ಲಿ ನಿಂತಿದ್ದಾಳೆ. ಅವಳು ಅಂದು ತಂದಿದ್ದ ಪುಟ್ಟ ಗಿಡ ಈಗ ಸೊಂಪಾಗಿ ಬೆಳೆದು ಹೂ ಬಿಟ್ಟಿದೆ. ಬೆಂಗಳೂರಿನ ದೀಪಗಳ ಸಾಲನ್ನು ನೋಡುತ್ತಾ ಅವಳು ಮುಗುಳ್ನಕ್ಕಳು. ಅವಳ ಹೋರಾಟದ ಹಾದಿ ಇಂದು ಅವಳನ್ನು ಒಬ್ಬ ಗಟ್ಟಿಯಾದ ಮಹಿಳೆಯನ್ನಾಗಿ ರೂಪಿಸಿತ್ತು.